ಬೈಲಿ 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 ಫೋನ್ ಇಲ್ಲ ಎಲ್ಲೈತೆ ಬೈಲಿ.
ಕಣ ಅಲ್ಲಿ ಹೋಗ್ಬಿಡು ಈಗಲೇ. ಆ ಸೈಕಲ್ ಹಿಂದಕ್ಕೆ ಹೋಗ್ಬಿಡು. ಸೈಕಲ್ ಸೈಕಲ್ ಹತ್ರ.
ಸಂಕ್ರಾಂತಿ ಹಬ್ಬಕ್ಕೆ ಕಿಚ್ಚಾಯಿಸ್ತಾ ಇದ್ದಾರೆ ನೋಡಿ. ಎಲ್ಲ ಕೇಳಿಸಲ್ಲ ವಾಯ್ಸು.
ಇದು ಹಿಡ್ಕೊ ಮೊಬೈಲ್ ದುಡ್ಡು ಎಳ್ಳು ಮುಖದ ದುಡ್ಡುಗಳು ಹೋಗ್ತಾರೆ.
ಇಲ್ಲ ಇಲ್ಲ ಇಲ್ಲ,
ಬರೀ ಕೈನಾಗೆ ಮಾಡು.
ಬರೀ ಕೈ ಕೈ ನೋವು ಬರುತ್ತೆ. ಹೇಳ್ತೀನಿ ನಾನು ಮಾತಾಡ್ಬೇಕು. ಹಿಂದಕ್ಕೆ ಬರ್ಬೇಕಂತೆ ಬರ್ರಿ.
ಇನ್ನ ಆರ್ಬೇಕು. ನಾವು ನೋಡು, ನಾವು ನೋಡಿ ಹೆಂಗ್ ಮಾಡಿದಾರೆ.
ಹುಷಾರು ರೀ, ಜ್ವರ.
ರೀ, ಎತ್ಕೊ ಬರ್ರಿ.
ಮುಚ್ಕೊಡ್ತೀನಿ, ಇಟ್ಕೊಂತೀನಿ.
ಇಲ್ಲ ಅಂಕಲ್, ಲೈವ್ ಹೋಗ್ತಾ ಇದೆ. ಹೇಳಿ ಏನಾದ್ರೂ ನಿಮ್ಮ ಮಂಡ್ಯ ಬಗ್ಗೆ ಹೇಳಿ ಅಂಕಲ್. ಇದು ಯಾವ area?
Happy Sankranti.
Thank you. ಅಲ್ಲ, ಯಾವ ಏರಿಯಾ ಎಲ್ಲ ಹೇಳಿ.
ಇದು ಚಿಕ್ಕೇಗೌಡ ಬಡಾವಣೆ.
ಓಕೆ.
ವಿಶೇಷವಾದ ಕಾರ್ಯಕ್ರಮ, ತುಂಬಾ ಚೆನ್ನಾಗಿರುತ್ತೆ. ಪ್ರತಿ ವರ್ಷನೂ ಅದ್ದೂರಿಯಾಗಿ ಆಗುತ್ತೆ. All the best.
Thank you sir, thank you so much.
Live live.
Hi ಮಾಡು. ಹ್ಯಾಪಿ ಸಂಕ್ರಾಂತಿ.
Happy Sankranti.
Happy Sankranti. ಒಳ್ಳೇದಾಗ್ಲಿ ಪುಟ್ಟ ನಿಂಗೂ, ನಿನ್ಗೆ ಮತ್ತೆ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಫ್ಯಾಮಿಲಿಗೆಲ್ಲ ಆಲ್ the best.
Thank you.
ಇದೆ ಆಲ್ರೆಡಿ.
ಬನ್ನಿ, ಇವಾಗ ಮನೆ ಹತ್ರ ಹಸುಗಳು ಬರ್ತವೆ, ತೋರಿಸ್ಕೊಡ್ತೀನಿ ಯಾವ ಥರ ಇರುತ್ತೆ ಅಂತೇಳಿ. ತುಂಬ ಜನ ಸೇರ್ಕೊಂಡಿದ್ದಾರೆ. ನಮ್ಮ ಅಮ್ಮನ ಮನೆ ಏರಿಯಾ ಫುಲ್ಲು ಜನ. ಸಗಣಿ ಮಾಡ್ಕೊಂಡ್ಬಿಟ್ಟಿದಾವ್ ಪಾಪ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ನೋಡಿ, ಚಿಕ್ಕ ಚಿಕ್ಕ ಕರುಗಳನ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಯ್ಯೋ ಪಾಪ ಸುಟ್ಟೋಗಿದ್ವಲ್ಲ.
ಸಗಣಿ ತೊಗೊಂಡಿದ್ಯಾ?
ತುಣ್ದೆ ಆಗ್ಲೇ. ನೋಡಿ, ಇದು ಬಿಸ್ತು ಏನು ಬೆಂಕಿ ಜಳಕ್ಕೆ ಎಲ್ಲ ಸಗಣಿ ಮಾಡ್ಕೊಂಡು ಹೋಗ್ತಾ ಇದಾವೆ. ಎಷ್ಟು ಜನ ಕೆಳಗಿನ ತನಕ ಹೋಗ್ತಾ ಇದ್ದಾರೆ. ಈಗ ಹಸುಗಳೆಲ್ಲ ಮನೆ ಹತ್ರ ಬರುತ್ತೆ. ಅಕ್ಕಿ ಬೆಲ್ಲ ಕೊಡೋರು ಕೊಡ್ತಾರೆ. ಮಕರ ಸಂಕ್ರಮಣದ ಶುಭಾಶಯಗಳು ಅಂತ ಬರ್ತವ್ರೆ.
ನೀ ಎಲ್ಲ ಹೋಗ್ಬಿಟ್ಟ ಪೂಜೆ ಮಾಡಕ್ಕೆ.
ಹೊರ್ಟೋದ್ವಾ?
ಇವ್ರದ್ದು ಇತ್ತಲ್ಲ.
ಇಲ್ಲ, ಬರಕ್ ಹೇಳಿದೀನಿ, ಬರ್ತೀನಿ ಅಂದ್ರು.
ಹೇಳತ್ತು.
ಕರ್ದಿದ್ದೆ, ಬರ್ತಾ ಇವರು ಪಕ್ಕದ ಮನೆಯವರು.
ಅವನು ಜಾಡ್ಸ್ಕೊಂಡು ಹಂಗೆ ಹೊರಟವ್ರು. ಅವಾಗ ಇಲ್ಲಿ ಹೊರಟೋದ್ರು. ಏ, ಆಚೆ ಬಿಡು, ಬರ ಸಾಕು.
ಹೋಗ್ಬಾರ್ದು ಚಿನ್ನಿ. ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ. ಕಿಚ್ಚಾಯ್ಸ್ ಆಯ್ತು. ತುಂಬಾ ಜನ ರಿಟರ್ನ್ ವಾಪಸ್ ಬರ್ತಾ ಇದ್ದಾರೆ. ಈಗ ಹಸು ಬರುತ್ತೆ ಇರಿ. ಏನಂತ? ಹಾ, ಮನೆ ಹತ್ರನೇ ಬರುತ್ತೆ ಈಗ. ಏ, ಇಲ್ಲಿ ಚಿಕ್ಕದೊಂದು ಹಸು ಬರ್ತಾ ಇತ್ತು ನೋಡ ಸರ.
ತೀರ್ಥ ಹಾಕೊಂಡ್ ಬರ್ತಾರೆ.
ಹೌದಾ?
ಆಮೇಲೆ ಮಾಡ್ತೀನಿ.
ಆದ್ರೂ ಒಂದ್ ಹಸು ಪಾಪ ಸುಟ್ಟೆ ಹೋಯ್ತೇನೋ.
ಅವರು ಎಗ್ರಕ್ ಹೋದ್ರು, ಬಿದ್ರು ಜಾರ್ಕೊಂಡು.
ಅವನಿಗೆ ಕಾಲು ಸುಟ್ಟೋಯ್ತು ಪಾಪ ಹೇಳ್ತೀಯ. ಹಾ, ಮಂಜು, ಅದ್ ನನಗೆ ಕಳ್ಸು.
ಏನ್ ಮಾಡ್ತಾರೆ ಜನ?
ಹೌದು, ನೋಡಿ ಪಟಾಕಿ ಹೊಡಿತಾ ಇದ್ದಾರೆ. ಕಿಚ್ಚಾಯಿಸಿದಾಯ್ತು ಸ್ನೇಹಿತರೆ. ಇಷ್ಟ ಆಗಿತ್ತು ಇವತ್ತಿನ ಲೈವು. ಮುಂದಿನ ಮತ್ತೆ ಲೈವಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.